ಕಲಬುರಗಿ ಲೋಕಸಭಾ ಚುನಾವಣೆ ನಿಮಿತ್ತ ತಾಲೂಕಿನ ಹೋಡೆ, ಬೀರನಹಳ್ಳಿ, ಕೇರುಳ್ಳಿ, ಕರ್ಚಗೇಡ, ನಿಡಗುಂದ ಗ್ರಾಮಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ರಾಧಾಕೃಷ್ಣ ದೊಡ್ಡಮನಿ ಮತಯಾಚನೆ. ಕಡು ಬಿಸಿಲಿನಲ್ಲಿಯೂ ಕೂಡ ಸಚಿವ ಡಾಕ್ಟರ್ ಶರಣ ಪ್ರಕಾಶ್ ಪಾಟೀಲ್ ಹಾಗೂ ಕಾಂಗ್ರೆಸ್ ಮುಖಂಡರು ತೆರೆದ ವಾಹನದಲ್ಲಿ ಪ್ರಚಾರದಲ್ಲಿ ಅವರಿಗೆ ಸಾಥ್ ನೀಡಿದರು. ಈ ಸಂದರ್ಭದಲ್ಲಿ ಶಿವಶರಣ್ ರೆಡ್ಡಿ ಪಾಟೀಲ್, ಟಿಟಿ ಭೀಮರಾವ್, ಸುರೇಶ್ ಪಾಟೀಲ್, ರೇಣುಕಾ ಸಿಂಗೆ, ಬಾಬುರಾವ್ ಪಾಟೀಲ್, ಅಜಿತ್ ಪಾಟೀಲ್, ಆನಂದ್ ಟೈಗರ್, ಸಂತೋಷ್ ಗುತ್ತೇದಾರ್ ಮತ್ತು ಸತೀಶ್ ಪೂಜಾರಿ, ಜಗನ್ನಾಥ್ ಚಿಂತಪಲ್ಲಿ, ನೂರಾರು ಸಂಖ್ಯೆಯ ಕಾರ್ಯಕರ್ತರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು. ರಾಜೇಂದ್ರ ಪ್ರಸಾದ್, Jk News Kannada, Chincholi.
ಇದೇ ನರೇಂದ್ರ ಮೋದಿ ಭಾಷಣ ಮಾಡಿದ್ರು. ಏನಂತ? ಒಂದ್ ವೇಳೆ ಗ್ಯಾರಂಟಿ ಇಂಪ್ಲಿಮೆಂಟ್ ಮಾಡಿದ್ರೆ ರಾಜ್ಯ ದಿವಾಳಿ ಹೋಗ್ತದೆ. ಏ, ನಮ್ಮ ರಾಜ್ಯ ದಿವಾಳಿ ಆಯ್ತಾ? ಐದು ಗ್ಯಾರಂಟಿ ಇಂಪ್ಲಿಮೆಂಟ್ ಮಾಡಿ ನಾವು ಐವತ್ತೆರಡು ಸಾವಿರ ಕೋಟಿ, ನಮ್ಮ ರಾಜ್ಯ ದಿವಾಳಿ ಆಗಿಲ್ಲ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಯಾವತ್ತು ನಾವು ಏನ್ ನಂಬಿದೀವಿ ಅಂದ್ರೆ, ಬಡವ್ರ ಕೈಯಲ್ಲಿ ಹಣ ಕೊಟ್ರೆ ನಮ್ಮ ರಾಜ್ಯದಲ್ಲಿ ಪ್ರಗತಿ ಆಗ್ತದೆ. ಯಾಕಂದ್ರೆ ಬಡವ್ರ ತಿಜೋರಿದಾಗ ಇಡಲ್ಲ ರೊಕ್ಕ. ಶ್ರೀಮಂತರ ಕೈಯಾಗ ಹೋಯ್ತಂದ್ರೆ ತಿಜೋರಿಗೆ ಹೋಯ್ತು ರೊಕ್ಕ. ಬಡವ್ರ ಕೈಯಾಗ ಹೋದ್ರೆ ಮಾರ್ಕೆಟ್ ಬರ್ತದೆ ಅದು. ಯಾಕಂದ್ರೆ ಆ ಹಣ ಚಲಾವಣೆಯಲ್ಲಿ ಇವತ್ತು ಎಕಾನಮಿ ಹೆಂಗಂದ್ರೆ, ಇವತ್ತು ಅಣ್ಣ ಬಸವಣ್ಣನಿಂದನ ಇವತ್ತು ಎಕಾನಮಿ ಏನಂತಂದ್ರೆ, ಜನರ ಹತ್ರ ಹಣ ಇರ್ಬೇಕು, ಮಾರ್ಕೆಟ್ ಅಲ್ಲಿ ಇರ್ಬೇಕು, ಸಂಗ್ರಹ ಬುದ್ಧಿ ಬೇಡ ಅಂತ ಬಸವಣ್ಣ ಹೇಳಿದ್ರು, ಬಸವಾದಿ ಶರಣರು ಹೇಳಿದ್ರು. ಏನಂತಂದ್ರೆ ಎಂದೂ.
ಸ್ಮೂತಾಗಿ ಕೆಲಸ ಮಾಡಿ ಮತ ಹಾಕ್ಸ್ಬಿಟ್ಟು ನಮಗೆಲ್ಲ ಎಲೆಕ್ಟ್ ಮಾಡ್ತಾರೆ ಅಂತ ಹೇಳಿ ನಮ್ಮ ತಮ್ಮ ಮೇಲೆ ವಿಶ್ವಾಸ ಇದೆ. ಮತ್ತು ಈ ಸರ್ಕಾರದ ಸಾಧನೆ ಬಗ್ಗೆ ಆಗಲಿ ಅಥವಾ ಅಚೀವ್ಮೆಂಟ್ಸ್ ಬಗ್ಗೆ ಆಗಲಿ, ಅದನ್ನು ನಮ್ಮ ಶರಣಪ್ರಕಾಶ್ ಪಾಟೀಲ್ ಮಾತಾಡ್ತಾರೆ. ನಾನು ಇಷ್ಟನ್ನು ಹೇಳಿ ತಮ್ಮ ಇನ್ನೊಂದ್ಸಲ ವಿನಂತಿಸ್ಕೊಂಡು ನಾನು ಮಾತು ಮುಗಿಸ್ತೇನೆ.
ಯುಗಾದಿ ರಂಜಾನ್ ವಿಶೇಷ. ನಿಮ್ಮ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತಂದಿದೆ ಬಂಪರ್ ಆಫರ್. ಹೌದು, ಪ್ರತಿ ಟಿವಿಎಸ್ ವಾಹನ ಮೇಲೆ ಎರಡು ಸಾವಿರ ರೂಪಾಯಿ ರಿಯಾಯಿತಿ ಹಾಗೂ ಫ್ರೀ ಆಗಿ ಹೆಲ್ಮೆಟ್ ಕೂಡ ನೀಡಲಾಗುತ್ತಿದೆ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ eight four nine four nine five one double zero nine.